ಸಮಸ್ಯೆ ಏನಪ್ಪಾ ಅಂದ್ರೆ, ಇವತ್ತು ನಾನು ಗುಂಡು ಬಿ ಚೌಹಾಣ್, ಗ್ರಾಮ ಪಂಚಾಯತ್ ಸದಸ್ಯ ಕಣದಾಳ, ಹಾಗೂ ನಮ್ಮೊಡನೆ ನಮ್ಮ
ನೀವು ಹೇಳ್ರಿ, ಅವ್ರದ್ದೆಲ್ಲ ತೋತೇವೆ ನಾವು.
ಹೌದು. ಇವತ್ತು ಸಮಸ್ಯೆ ಏನದಪ್ಪ ಅಂದ್ರೆ, ಇದು ಗ್ರಾಮ ಪಂಚಾಯತಿಗಳಿಲ್ಲ ಸರ್. ಎಲ್ಲ ಎಲ್ಲ ರೀತಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಅನ್ಯಾಯ ಆಗ್ಲತ್ತ ಸರ್ಕಾರದಿಂದ. ಈಗ 5 ವರ್ಷ ಆಗ್ಲಾಕ್ ಬಂದ್ ಸರ್ ನಾವು ಸದಸ್ಯರಾಗಿ, ಗ್ರಾಮ ಪಂಚಾಯತಿಗಳಿಗೆ ಒಂದು ಮನೆಗಳು ಕೂಡ ಇಲ್ಲ ಸರ್. ಮತ್ತು ಏನೊಂದು ಮನೆಗಳು ಕೊಡ್ಬೇಕು ಸರ್. ಲಾಸ್ಟ್ ಟೈಮ್ ಏನು ಮೆಂಬರ್ ಇದ್ದರು, ಅವ್ರಿಗೆ ಒಬ್ಬ ಮೆಂಬರಿಗೆ 48 ಮನೆಗಳು ಬಂದವು ಸರ್. ಆದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟದಂದ್ರೆ ಒಂದು ಮನೆ ಇರ್ಲಾರ್ದಂಗೆ ಆಗ್ಯದ ಸರ್. ನಾವು ಯಾರಿಗೆ ಕೇಳ್ಬೇಕು ಸರ್? ಒಂದು ಆಫೀಸರ್ಗಳ ಬಳಿ ಒಂದು ತಾಲೂಕ್ ಪಂಚಾಯತಿಗೆ ಹೋಗಿ ಏನ್ರಿ ಅನುದಾನ ಕೊಟ್ರಂದ್ರೆ ಅಲ್ಲಿ ಕೊಡಲ್ಲ ಸರ್. ಮತ್ತು ಅವ್ರ ಅನುದಾನಗಳು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಬರುವಂಥ ಅನುದಾನ ಏನದ, ಅವ್ರ ಶಾಸಕ ಏನು ಕೆಲಸ ಅಲ್ಲತ್ತೋ, ಅದು ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ತಾ ಅಂತ ಹೇಳ್ತಾರೆ ಯಾರು ಎಲ್ಲ ಸರ್ಕಾರದವರು. ಯಾವ ರೀತಿಯಿಂದ ಗ್ರಾಮ ಅಭಿವೃದ್ಧಿ ಮಾಡ್ಲತ್ತಾರ ಸರ್ ಸರ್ಕಾರ?
ಈ ಕಡೆ ನೋಡು.
ನಾವು ಬಡವರು ಸರ್. ನಾವು ಸದಸ್ಯರುಗಳು, ನಾವು ಯಾರಿಗೆ ಹೇಳಬೇಕು? ನಾವು ಯಾರ್ದ್ರೆ ಶಾಸಕರು ಬಾಲ ಹಿಡ್ಕೊಂಡು ಓಡಾಡೋರಲ್ಲ. ನಾವು ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳಬೇಕು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿ ಉಳ್ದ ಸರ್. ಯಾಕಂದ್ರ ಇವತ್ತು ಗ್ರಾಮಗಳಲ್ಲಿ ಎಷ್ಟೋ ಸಮಸ್ಯೆಗಳಿವೆ ಸರ್. ಅವ್ರ ಗ್ರಾಮದಲ್ಲಿರುವ ಜನರು ಯಾರಿಗೆ ಕೇಳ್ತಾರೆ ಸರ್? ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ. ಇವು ಶಾಸಕರುಗಳಿಗೆ ಕೇಳೋ ಅಧಿಕಾರ ಯಾರಿಗಿದೆ ಸರ್? ಇವ್ರು ಯಾರಿಗೆ ಕೊಟ್ಟಿಲ್ಲ ಸರ್. ಶಾಸಕರು ಏನ್ ಮಾಡ್ಲತ್ತಾರ, ವಿಧಾನಸಭೆಯಲ್ಲಿ ಹೋಗಿ ಸುಮ್ಮ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಡ್ಲತ್ತಾರ ಸರ್. ಈ ಗ್ರಾಮಗಳ ಬಗ್ಗೆ ಏನೊಂದು ಯೋಜನೆ ಹಾಕೊಂಡ್ರ ಸರ್ ಸರ್ಕಾರ? ನಾವ್ ಯಾರಿಗೆ ಕೇಳಬೇಕು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಸರ್. ಇವತ್ತು 5 ವರ್ಷದಲ್ಲಿ ಒಂದ್ ಮನೆಗಳು ಕೊಡ್ಲಿಲ್ಲ. 15ನೇ ಹಣಕಾಸಿನಲ್ಲಿ ಸರ್ ಗ್ರಾಮ ಪಂಚಾಯತ್ ಸದಸ್ಯರ ಬಾಯಿಗ್ರಿ ತುಪ್ಪ ಏನು ಹೊರಗ ಬಾಯಿಗೆ ತುಪ್ಪ ಹೊರಸ್ದಂಗ್ ಮಾಡ್ಲತ್ತಾರ ಸರ್. ಯಾಕಂದ್ರ ಕೊಡೋದು ಏನು ಅಮೌಂಟ್ ಅದ, ಅದ್ರಾಗ ಅರ್ಧ ಸರ್ಕಾರನೇ ಕಸ್ಕೊಳತ್ತ ಸರ್. ಕಸ್ಕೊಂಡು ಅದರಲ್ಲಿ ನಮಗೊಂದು 90,000 ರೂಪಾಯಿ ಒಂದು ಒಬ್ಬ ಸದಸ್ಯರಿಗೆ ಪ್ರತಿ ವರ್ಷ ಒಂದು 90,000 ರೂಪಾಯಿ ಬರ್ತದೆ ಅಂತ ತಿಳ್ಕೊಳ್ಳಿ ಸರ್. 90,000ದಲ್ಲಿ GST, royalty ಮತ್ತು ಅಧಿಕಾರಿಗಳ ಪರ್ಸೆಂಟೇಜ್ ಸರ್ 40% ಅದ ಸರ್. ಉಳಿದಿದ ಅಮೌಂಟ್ 50-55,000. ಅದರಲ್ಲಿ ನಾವು ಯಾವ ರೀತಿಯಿಂದ ಗ್ರಾಮ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಅದ ಸರ್? ಹೇಳಿ ಸರ್ ನೀವೇ. ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಸಿಲ್ಲ ಸರ್. ಅವ್ರು ಏನು ಒಂದು ಅನುದಾನ ಇದೆ ಸರ್, ಶಾಸಕರುಗಳಿಗೆ ತಗೊಂಡ್ ಬಿಡ್ಲತ್ತಾರ ಸರ್. ನಾವು ಅದು ಆ ಏನು ಅನುದಾನ ಇದೆ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಕೊಡಿ. ನಾವು ಗ್ರಾಮ ಪಂಚಾಯತ್ ಸದಸ್ಯರುಗಳು ನಾವು ಏನದ ನಮ್ಮ ಊರಲ್ಲಿ ಏನ್ ಸಮಸ್ಯೆಗಳವ ನಮಗ್ ಗೊತ್ತಿರ್ತಾವ, ನಾವು ಅದು ಏನ್ ಸರಿಪಡಿಸ್ತೀವಿ. ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಸರ್, ಗ್ರಾಮ ಪಂಚಾಯತಿಯಲ್ಲಿ ಎಲ್ಲರೇ ಒಂದ್ ಸ್ವಲ್ಪ ಮಣ್ಣು ಹಾಕ್ಬೇಕಂದ್ರೆ ದುಡ್ಡು ಇಲ್ಲ ಸರ್. ಏನ್ ಕೆಲಸ ಆಗ್ತಾ ಇಲ್ಲ ಸರ್. ಈ ಎಷ್ಟು ಮಟ್ಟಿಗೆ ಗ್ರಾಮ ಪಂಚಾಯತಿ ಅನ್ನೋದೇ ಒಂದು ಕೆಟ್ಟ ಮಟ್ಟಕ್ಕೆ ಹೋಗ್ಬಿಟ್ಟೆ ಸರ್. ನಾವ್ ಯಾರಿಗೆ ಹೇಳ್ಬೇಕು ಈ ಮುಖಾಂತರ? ನಾವು ಶಾಸಕರುಗಳಿಗೆ ಏನು 224 ಏನ್ ಶಾಸಕರುಗಳಿದ್ದಾರೆ ಸರ್, ಎಲ್ಲರಿಗೆ ನಾ ಹೇಳ್ತೀನಿ ಸರ್, ಏನು ಇಡೀ ಕರ್ನಾಟಕದಾಗ ಇದು ನಮ್ ಕೇವಲ ಇದು ನಮ್ ಕಣದಾಳ ಪಂಚಾಯತಿ ಅಲ್ಲ, ಇದು ಕೇವಲ ಗುಲ್ಬರ್ಗಾ ಪಂಚಾಯತಿಗಳದ್ದು ಸಮಸ್ಯೆಗಳಲ್ಲ ಸರ್. ಇದು ಇಡೀ ಕರ್ನಾಟಕದಾದ್ಯಂತ ಇದು ಪ್ರಶ್ನೆ ಆಗೇ ಉಳ್ದ ಸರ್. ಏನು ಈ ಸಲ ಏನ್ ಮೆಂಬರ್ಗಳಾಗ್ಯಾರ ಸರ್, ಮುಂದಿನ ಸಲ ಗೆದಿಬೇಕು ಅನ್ನೋದೇ ಅವ್ರಿಗೆ ಇದು ಇಲ್ಲ ಸರ್. ಅವ್ರಿಗೆ ಗೆದೆಯುವಂತ ಚಾನ್ಸೇ ಇಲ್ಲ ಸರ್. ಆ ಮಟ್ಟಿಗೆ ಸರ್ಕಾರ ಇದು ಮಾಡ್ಬಿಟ್ಟ ಸರ್.
ಅಲ್ಲ, ಈ ಹಿಂದೆ ಮನೆಗಳು ಕೊಡ್ಬೇಕಾದ್ರೆ ಇಂತಿಷ್ಟು ಅಮೌಂಟ್ ಕೊಡ್ಬೇಕು, ಅಮೌಂಟ್ ಕೊಟ್ಟವ್ರಿಗೆ ಮಾತ್ರ ಮನೆ ಕೊಡ್ತೀನಿ ಅಂತ ಲಾಸ್ಟ್ ಟೈಮ್ ಇದೆ ಪ್ರಕರಣ ಆಯ್ತು.
ಹಾ ಸರ್, ಇಲ್ಲೇ ನೀವು ನೋಡಿರಲ್ರಿ, BR Patil ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅವ್ರ ನಮ್ಮಲ್ಲಿ ಇಲ್ಲಿ ನಮ್ಮ ಶಾಸಕರು ತಗೊಳ್ಳಿ, ಇಲ್ಲೇ ಪರ್ತಾಬಾದಲ್ಲಿ ನಮ್ಮ MI Patil ಅವರು 2000 ಏನು ನಮ್ಮ ಅಫ್ಜಲ್ಪುರಿಗೆ 2000 ಮನೆಗಳು ಏನೋ ಮಂಜೂರು ಮಾಡ್ಕೊಂಡು ಬಂದಿರಂತ ಸರ್. ಅವ್ರು ತಮ್ಮ ಬೇಕಾದವ್ರು ತಮ್ಮ ಚೇಲಾಗಳಿಗೆ ಕೊಟ್ಬಿಟ್ಟಿದ್ದಾರೆ ಸರ್ ಅವ್ರು. ಈಗ ನಾ ಏನು ಹೇಳ್ತೀನಿ ಗೌರ್ಮೆಂಟಿಗೆ, ಮೊದಲೇನಿತ್ತು ಅಂಬೇಡ್ಕರ್ ನಿಗಮ, ಇದು ಏನು ಅಂಬೇಡ್ಕರ್ ವಸತಿ ಯೋಜನೆ, ಬಸವ ವಸತಿ ಯೋಜನೆ, ಇಂದಿರಾ ಆವಾಸ್ ಯೋಜನೆ, ಈ ಯೋಜನೆಗಳು ಎಲ್ಲಿ ಹೋಗ್ಯಾವ ಸರ್?
ಬಸವ.
ಇವು ಅಮೌಂಟ್ ಎಲ್ಲಿ ಹೋಲತ್ತ ಸರ್? ಈಗ ನಾವು ಯುವಕರು ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ, ಕರೆ ಕೊಡ್ತಾರೆ ಸರ್ ಸರ್ಕಾರದಾಗ ದೊಡ್ಡ ದೊಡ್ಡ ಲೀಡರ್ಗಳು, ಯುವಕರೇ ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರ. ಈ ಬಂದೆಲ್ಲ ಇಲ್ಲಿ ನಮ್ಮ ಜೀವನ ಹಾಳು ಮಾಡ್ಕೋಬೇಕನ್ ಸರ್? ಇಲ್ಲಿ ಸರ್ಕಾರ, ಇಲ್ಲಿ ನಮ್ಮ ಪಂಚಾಯತಿಗಳದಾಗ ನಾವು ಯಾರಿ ಅವ್ರ ಸರ್ಕಾರ ಕೊಳ್ಳೆ ಹೊಡಿಲತ್ತಾರ, ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಜನರ ಕೊಳ್ಳೆ ಹೊಡಿಬೇಕಾಗ್ತದ, ಜನರ ಕುತ್ತಿಗೆ ಕೊಯ್ಬೇಕಾಗ್ತದ ನಾಳೆಗೆ. ಇಲ್ಲಾಂದ್ರ ಗ್ರಾಮ ಪಂಚಾಯತಿ ಮೆಂಬರ್ಗಳು ಹೊಲ ಮನಿ ಮಾರ್ಕೊಂಡು ಉರ್ಲ್ ಹಾಕೊಂಡು ಸಾಯ್ಬೇಕಾಗ್ತದ ಪರಿಸ್ಥಿತಿ. ಅಂತ ಪರಿಸ್ಥಿತಿ ಉದ್ಭವ ಮಾಡ್ರಿ ಸರ್ ಸರ್ಕಾರ. ಇವತ್ತು ನಾವು ಈ ನಿಮ್ಮ ಮೀಡಿಯಾದ ಮುಖಾಂತರ ನಾವು ಅವ್ರಿಗೆ ಇಷ್ಟೇ ಕೇಳಕ್ ಇಷ್ಟಪಡ್ತೀನಿ ಸರ್, ಪಂಚಾಯತಿಗಳಿಗೆ ಪ್ರತಿಯೊಂದು ಪಂಚಾಯತಿಗಳಿಗೆ 200 ಮನೆಗಳು 200 ಮನೆಗಳು ಈಗ 8 ದಿನಗಳಲ್ಲಿ ಮಂಜೂರು ಮಾಡ್ಬೇಕು ಸರ್, ಲಾಗಿನ್ಗಳಿಗೆ ಕಳಿಸ್ಬೇಕು. ಇಲ್ಲ ಅಂದ್ರೆ ಸರ್ ನಾ ಆಲ್ರೆಡಿ ಯೋಚನೆ ಮಾಡ್ಕೊಂಡು ಕೂತೀನಿ ಸರ್. ನಾ ಇಲ್ಲ ಅಂದ್ರೆ ನಾವು ಈಗ ಏನ್ ಬೆಳಗಾವಿಯಲ್ಲಿ ಏನ್ ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ನಾ ಹೋಗಿ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತೀನಿ ಸರ್. ನನ್ನ ಜೀವ ಹೋದ್ರ ಪರವಾಗಿಲ್ಲ ಸರ್. ಇವು 224 ಶಾಸಕರು ಏನೂ ಇಲ್ಲ ಸರ್, ವೇಸ್ಟ್ ಆಗ್ಬಿಟ್ಟಿದ್ದಾರೆ ಸರ್. ಗ್ರಾಮ ಪಂಚಾಯತಿ, ಈ ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗ್ತದೆ ಸರ್. ಇಲ್ಲಾಂದ್ರೆ ಯಾವ ರೀತಿಯಿಂದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅದ ಅನ್ನೋದೇ ಒಂದ್ ಕ್ವಶನ್ ನೀವು ಶಾಸಕರಿಗೆ ಹೋಗಿ ಕೇಳ್ತೀವಿ ಸರ್. ಏನ್ ಒಂದ್ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ ಸರ್.
ರೈಟ್. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗುಂಡು ಚವ್ಹಾಣ. ನಮ್ಮೊಡನೆ ಪರ್ತಾಬಾದ್ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶರಣು ಸುಬೇದಾರ್ ಅಣ್ಣ ಅವರು ಇದ್ದಾರೆ, ಮತ್ತ ಅನಿಲ್ ರಾಠೋಡ್ ಗ್ರಾಮ ಪಂಚಾಯತ್ ಸದಸ್ಯರು ಪಾಣೆಗಾಂವ್, ಕಿಶನ್ ರಾಠೋಡ್ ಗ್ರಾಮ ಪಂಚಾಯತ್ ಸದಸ್ಯರು ಪಾಣೆಗಾಂವ್ ಮತ್ತು ರಾಮು ರಾಠೋಡ್ ಗ್ರಾಮ ಪಂಚಾಯತಿ ಸದಸ್ಯರು ಅರ್ಜುನಗಿ ತಾಂಡ, ಇವರೆಲ್ಲರೂ ನಮ್ಮೊಡನೆ ಬಂದಿದ್ದಾರೆ ಸರ್. ಇವತ್ತು ನಮಗೇನ್ ಇವತ್ತು ನಮ್ ಕೂಡ ಬಂದು ಏನ್ ನೀವು ಏನ್ ನಮಗ ಇವೆಲ್ಲ ಪ್ರಶ್ನೆಗಳ ಮುಖಾಂತರ ಏನ್ ನಮ್ಗೆ ಕೇಳಿರಿ ಎಲ್ಲ ನಾವು ಸಹಕಾರ ಕೊಟ್ಟಿವಿ ಸರ್. ಮುಂದೆ ನಮಗೆ ನೀವು ಇದು ಏನು ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒಂದು ಗಮನ.